ಬಂಧುಗಳೇ ಎಲ್ರಿಗೂ ನಮಸ್ತೆ. ಅಂದಹಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಕಳೆದ ಬಾರಿ ನಾನು ಹೆಚ್ ಎಫ್ ಹಸು ಅಂದರೆ ಹೇಗಿರುತ್ತೆ, ಪ್ಯೂರಿಟಿ ಅದ್ರ ಬಗ್ಗೆ ಇವೆಲ್ಲ ಮಾಹಿತಿ ನಾನು ನಿಮ್ಗೆ ಕೊಟ್ಟಿದ್ದೆ. ಅತಿ ಹೆಚ್ಚು ಹಾಲು ಕೊಡುವಂಥ ಹಸುವಿನ ಆಯ್ಕೆ ಹೇಗೆ ಮಾಡಬೇಕು ಅನ್ನುವಂಥದ್ದು ನಿಮಗೆ ಹೇಳಿದೆ. ಬಟ್ ಇವತ್ತು ಕೂಡ ನಿಮಗೆ ಒಂದು ವಿಶೇಷ ಟಾಪಿಕ್ ಏನು ಅಂದರೆ, ಪ್ಯೂರ್ ಜರ್ಸಿ ಅಂದರೆ ಏನು, ಹೇಗಿರುತ್ತೆ ಅನ್ನುವಂಥ ವಿಚಾರ ನಿಮಗೆ ನಾನು ಇವತ್ತು ಅಪ್ಡೇಟ್ ಮಾಡ್ತಾ ಇದ್ದೀನಿ. ಬಂಧುಗಳೇ, ಜರ್ಸಿ ಹಸು ಅಂದ ತಕ್ಷಣ ನಮಗೆ ನೆನಪಾಗುವಂಥದ್ದು ಫ್ಯಾಟ್, ಹಾಲಿನಲ್ಲಿರ್ತಕ್ಕಂಥ ಫ್ಯಾಟ್. ಅಂದರೆ ಹಸು ಸಾಕಾಣಿಕೆದಾರರು ಆರಂಭದಲ್ಲಿ ನಾನು ಯುವಕ ಇದ್ದೀನಿ, ನಾನು ಸಾಕ್ತೀನಿ ಹಸುಗಳಲ್ಲಿ, ನಾನು ಹೈನುಗಾರಿಕೆಯಲ್ಲಿ ಅಭಿವೃದ್ಧಿ ಹೊಂದ್ತೀನಿ ಅಂತ ಏನಾದ್ರು ಅಂದ್ಕೊಂಡಿದ್ರೆ ದಯವಿಟ್ಟು ನೀವು ಜರ್ಸಿಯನ್ನೇ ಆಯ್ಕೆ ಮಾಡ್ಕೋಬೇಕು ಅನ್ನೋಂಥದ್ದು ನನ್ನ ಸಲಹೆ. ಹಾಗಾದರೆ ಪ್ಯೂರ್ ಜರ್ಸಿ ಅಂದರೆ ಹೇಗಿರುತ್ತೆ ಅಂಥೇಳಿ ಆದಷ್ಟು ನಾವು ಕ್ರಾಸ್ ಬ್ರೀಡನ್ನೇ ನಾವು ನೋಡ್ತೀವಿ ಜರ್ಸಿಯಲ್ಲಿ. ನಾವು ಕ್ರಾಸ್ ಬ್ರೀಡು ಅಂತ ಅಂದಾಗ ಜರ್ಸಿಯಲ್ಲಿ ಆಯ್ಕೆ ಮಾಡೋ ಪ್ರಕ್ರಿಯೆಯಲ್ಲಿ ಸ್ವಲ್ಪ ಅಬ್ಸರ್ವ್ ಮಾಡಬೇಕಾಗುತ್ತೆ ಹೆಂಗಿರುತ್ತೆ ಒಂದು ಜರ್ಸಿ ಅನ್ನುವಂಥದ್ದು. ಬಂಧುಗಳೇ, ಪ್ಯೂರ್ ಜರ್ಸಿ ಹೇಗಿರುತ್ತೆ ಅನ್ನುವಂಥ ವಿಚಾರ ನಾನು ನಿಮ್ಗೆ ಮಾತಾಡ್ತಾ ಇದ್ದೆ. ಇಲ್ಲೊಂದು ಜರ್ಸಿ ಇದೆ, ನಿಮಗೆ ಒಂದು ಉದಾಹರಣೆ ಸಮೇತ ತೋರಿಸ್ತಾ ಇದ್ದೀನಿ. ಇಲ್ಲಿರ್ತಕ್ಕಂಥ ಹಸು, ಮೊದಲನೇದಾಗಿ ನಾವು ತಲೆ ಭಾಗದಿಂದ ಬಂದಾಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ತಲೆ ಗುಮಟು ಹೀಗೆ ಹೀಗಿರಬೇಕು, ಸುತ್ತಲೂ ಕೂದಲು ರೋಮಗಳಿಂದ ತುಂಬಿರಬೇಕು. ಮೊದಲನೇ ಐಡೆಂಟಿಫೈ ಪ್ಯೂರ್ ಜರ್ಸಿದು. ಸೆಕೆಂಡ್ ಐಡೆಂಟಿಫೈ ಏನಪ್ಪ ಅಂತ ಹೇಳಿದ್ರೆ ಅದರ ಕಿವಿಗಳು ನೋಡ್ರಿ, ಕಿವಿ ಎಷ್ಟು ಸ್ಟ್ರೈಟಾಗಿ ನಿಲ್ತವೆ. ಹೌದು, ಬೇರೆ ಹಸುಗಳಿಗಿಂತ ಅತಿ ಹೆಚ್ಚು ಕಿವಿಗಳನ್ನು ಸ್ಟ್ರೈಟಾಗಿ ನಿಲ್ಲಿಸುವಂಥ ಬ್ರೀಡು ಅಂತೇಳಿದ್ರೆ ಜರ್ಸಿ ಹಸು. ಇಲ್ಲೆಲ್ಲ ಕೂದಲು ಅತಿ ಹೆಚ್ಚಾಗಿ ರೋಮಗಳು ಬಿಟ್ಕೊಡುವಂಥದ್ದು. ಜೊತೆ ನಾನು ಆ ಮುಖ ಭಾಗವನ್ನು ತೋರಿಸ್ತಾ ಇದ್ದೆ. ಸೊ ಒಂದಿಷ್ಟು ನೀವು ಕಣ್ಣಿನ ಹುಬ್ಬು ನೋಡ್ರಿ, ಗೊತ್ತಾಗುತ್ತೆ ನಿಮಗೆ. ಕಣ್ಣು ಫುಲ್ ಡಾರ್ಕ್ ಬ್ಲ್ಯಾಕ್ ಅಂದರೆ ಕಪ್ಪು ಬಣ್ಣದಾಗಿರಬೇಕು ಕಣ್ಣು ಮಾತ್ರ. ಅತಿ ಕಣ್ಣು ರೆಪ್ಪೆಗಳು ನಿಮ್ಗೆ ಕಾಣ್ತಾ ಇದೆಯಲ್ವ, ಲೆಂತಿ ಬರುತ್ತೆ, ಬ್ಲ್ಯಾಕ್ ಇದೆ. ಆಮೇಲೆ ಹುಬ್ಬ ಹತ್ರ ಈ ಭಾಗದಲ್ಲಿ ವೈಟ್ ಬರುತ್ತೆ. ಯಾವತ್ತು ಪ್ಯೂರಲ್ಲಿ ಬರುವಂಥ ಜರ್ಸಿದ್ ನಾನು ಹೇಳ್ತೀನಿ, ವೈಟ್ ಬರುತ್ತೆ. ನೋಸ್ ಹತ್ರ ಒಂದು ರಿಂಗ್ ಬರುತ್ತೆ ವೈಟಾಗಿ, ಬಿಳಿ ಬಣ್ಣದ. ಇಲ್ಲಿ ನೋಡ್ತಾ ಇದ್ದೀರಿ, ನೋಡ್ತಾ ಇದ್ದೀರಲ್ವ, ಈ ಥರ ರಿಂಗು ಜರ್ಸಿಗೆ ಕಡ್ಡಾಯವಾಗಿ ಬರುತ್ತೆ. ಆಮೇಲೆ ಹುಬ್ಬಿನ ಮಧ್ಯೆ ಯಾವತ್ತೂ ಕೂಡ ಒಂದು ಕಂದಕ ಥರ, ಒಂದು ಗುಂಡಿ ಥರ ಕಾಣುತ್ತೆ. ಈ ಥರ ನೀವು ನೋಡ್ತಾ ಇದ್ದೀರಿ, ಒಂದು ಗುಂಡಿ ಥರ ಈ ಕಡೆ ಭಾಗದಾಗ ಎರಡೂ ಡೌನಾಗಿ ಬರುತ್ತೆ. ಆಮೇಲೆ ಅತಿ ಹೆಚ್ಚು ಎಚ್ ಎಫಿಗೆ ಬರುವಂಥ ಫೇಸ್ ಬರೋದಿಲ್ಲ, ಪಂಚ್ ಫೇಸ್ ಬರುತ್ತೆ. ಈ ಕಡೆ ಪಂಚ್ ಫೇಸ್ ಬರುತ್ತೆ, ಇಲ್ಲಿ ಸ್ವಲ್ಪ ಡೌನ್ ಬರುತ್ತೆ, ಮತ್ತು ಇಲ್ಲಿ ಅಪ್ಪು ಬರುತ್ತೆ. ಒಂಥರ ಜಾರ ಬಂಡಿ ಥರ ಹಿಂಗೆ ಜಾರ್ಕೊಂಡು ಮತ್ತೆ ಇಲ್ಲಿ ಸ್ವಲ್ಪ ಅಪ್ಪು ಬರುವಂಥದ್ದು, ಅಂದರೆ ಮೇಲಕ್ಕೆ ಬರುವಂಥದ್ದು. ಇದು ನಾವು ನೋಡ್ತಾ ಇರ್ಬೋದು. ಅಣ್ಣವ್ರು ನನಗೆ ಹೆಲ್ಪ್ ಮಾಡ್ತಿದ್ದಾರೆ, ಹಸು ಕೇಳ್ತಾ ಇಲ್ಲ. ಇದು ಮೊದಲನೇ ಐಡೆಂಟಿಫೈ ನಿಮಗೆ ಗೊತ್ತಿರಬೇಕಾಗಿರ್ತಕ್ಕಂಥದ್ದು ಪ್ಯೂರ್ ಜರ್ಸಿ ವಿಚಾರಕ್ಕೆ ಬಂದಾಗ. ಇದು ನಾನು ಹಿಡ್ಕೊಂಡಿರ್ತಕ್ಕಂಥ Jersey golden Jersey. Golden Jersey ಈ ಪ್ಯೂರಿಟಿಗೆ ಮೊದಲನೇ ಆದ್ಯತೆ ಕೊಡುವಂಥದ್ದು. ನಾವು ಗೋಲ್ಡನ್ ಜೆರ್ಸಿ ಆಗಲಿ ಅಥವಾ ಬ್ರೌನ್ ಜೆರ್ಸಿ ಆಗಲಿ ಅಥವಾ ರೆಡ್ ಆ್ಯಂಡ್ ಬ್ರೌನ್ ಮಿಕ್ಸ್ ಆಗಿರ್ಬೋದು ಅಥವಾ ಬೂದು ಬಣ್ಣದಾಗಿರ್ಬೋದು. ಆಮೇಲೆ ಕತ್ತಿನ ಭಾಗದಲ್ಲಿ ನೋಡ್ತಾ ಇದ್ದೀರಾ, ಅತಿ ಹೆಚ್ಚು ಈ ಸ್ಕಿನ್ನು ದೊಗಲೇನಿದೆ ಇಳೆ ಬಿದ್ದಿರೋದಿಲ್ಲ. ಈಗ ಕಾಣ್ತಾ ಇದೆಯಲ್ಲ, ಈ ದೊಗಲು ಇಳೆ ಬಿದ್ದಿರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಸಾಯಿವಾಲ್ಗೆ ಕ್ರಾಸ್ ಆಗಿರ್ತಕ್ಕಂಥ ಜೆರ್ಸಿಗೆ ಮಾತ್ರ ಬೀಳಲಿಕ್ಕೆ ಸಾಧ್ಯ. ಕಾಲಿನ ಭಾಗದಲ್ಲಿ ಬರ್ತಾ ಒಂದಿಷ್ಟು ಬ್ಲ್ಯಾಕ್ನೆಸ್ ಬರುತ್ತೆ, ಕಪ್ಪು ಬಣ್ಣಕ್ಕೆ ಬರುತ್ತೆ ಪ್ಯೂರ್ ಜೆರ್ಸಿಗೆ. ಇಲ್ಲಿ ನೀವು ನೋಡ್ತಾ ಇದ್ರಲ್ಲ ಹೀಗೆ. ಆಮೇಲೆ ಆ ನಡುವಿನ ಭಾಗ ಅಥವಾ ಬೆನ್ನು ಮೂಳೆ ಅಂತ ನಾವೇನು ಕರಿತೀವಿ, ಅದು ಸ್ಟ್ರೈಟ್ನೆಸ್ ಇರುತ್ತೆ. ಯಾವತ್ತೂ ಕೂಡ ಸ್ಟ್ರೈಟಾಗಿ ಬೆನ್ನು ಮೂಳೆ ಇರುತ್ತೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಸ್ಟ್ರೈಟಾಗಿ ಬರುತ್ತೆ. ಆದರೆ ಮಾತ್ರ ಜರ್ಸಿಗೆ ಮಾತ್ರ ನೀವು ನೆನ್ಪಿಟ್ಕೊಳ್ರಿ, ಪ್ಯೂರ್ ಹಾಲು ಕೊಡುವಂಥ ಜರ್ಸಿಗೆ ಈ ಭಾಗದಲ್ಲಿ ಕಂದಕ ಇರುತ್ತೆ, ಸ್ವಲ್ಪ ಡೌನ್ ಇರುತ್ತೆ, ಬಾಲ ಅಪ್ ಇರುತ್ತೆ, ಅಂದರೆ ಮೇಲ್ ಬಂದಿರುತ್ತೆ ಬಾಲ. ನೀವು ನೋಡ್ತಾ ಇದ್ದೀರಿ, ಕುದುರೆ ಬಾಲದ ಥರ ಕಾಣುತ್ತೆ ಅಂತಾರೆ ಸುಮಾರು ಜನ. ಜರ್ಸಿ ಐಡೆಂಟಿಫೈಗೆ ಇದು ಪ್ರಮುಖ ಅಂಶ. ಆಮೇಲೆ ನೋಡಲಿಕ್ಕೆ ದೇಹದ ಭಾಗದ ಅದು ಕುಬ್ಜ ಸ್ವಲ್ಪ ಕುಳ್ಳಕ್ಕೆ, ಹೆಚ್ ಎಫ್ ಥರ ಹೆವಿ ಗಾತ್ರ ಬರೋದಿಲ್ಲ, ಕುಳ್ಳಕ್ಕೆ ಬರುತ್ತೆ. ನೋಡ್ತಾ ಇದ್ರಲ್ಲ, ಅದು ಅಡರ್ ಸೈಜ್ ಇದ್ರದ್ದು. ಅದು ಸ್ವಲ್ಪ ಮುಂದಕ್ಕೆ ತಗೊಳ್ಳಿ, ಸ್ವಲ್ಪ ಮುಂದಕ್ಕೆ ತಗೊಳ್ಳಿ. ಪ್ಯೂರ್ ಜೆರ್ಸಿಯಲ್ಲಿ ಬಾಲ ಏನಿದೆ ನೀವು ನೋಡ್ತಾ ಇದ್ರಲ್ಲ, ಲೆಂತಿ ಬಾಲ ಕಾಣುವಂಥದ್ದು. ಆಮೇಲೆ ಬ್ರೌನಿಶ್ ಬೂದು ಬಣ್ಣದಲ್ಲಿರ್ತಕ್ಕಂಥ ಹೇರ್ಸ್ ಫಾಲ್ ಅದರಕ್ಕೆ ಯಾವಾಗಲೂ ಇದ್ದೇ ಇರುತ್ತೆ ಅಂಥದ್ದು. ಇದರ ನಿಪ್ಪಲ್ ವಿಚಾರಕ್ಕೆ ಬಂದಾಗ, ಅಂದರೆ ನಾವು ಹೇಳ್ತೀನಿ ಅಡರ್ ತೊಟ್ಟುಗಳು ಅಂತ ವಿಚಾರಕ್ಕೆ ಬಂದಾಗ, ಚಿಕ್ಕದು, ತೀರಾ ಚಿಕ್ಕದಾಗಿರ್ತಕ್ಕಂಥ ತೊಟ್ಟುಗಳು ಇರೋದು ಇರುತ್ತೆ ಅಂತ. ಜಾಸ್ತಿ ಉದ್ದ ಇರೋದಿಲ್ಲ ತಟ್ ತೊಟ್ಟುಗಳು, ಇವೆಲ್ಲ ತೀರಾ ಚಿಕ್ಕದಾಗಿರ್ತಕ್ಕಂಥ ತೊಟ್ಟುಗಳು ಇರುತ್ತೆ. ಗೊರ್ಸೆ ಪ್ಯೂರ್ ಜರ್ಸಿಯಲ್ಲಿ ಬಂದಾಗ ಬ್ಲ್ಯಾಕ್ನೆಸ್ಸಲ್ಲಿ ಜಾಸ್ತಿ ಇರುತ್ತೆ. ಗೊರ್ಸೆಯ ಮೇಲೆ ಇದೊಂದು ಬಣ್ಣ ನೀವು ನೆನ್ಪಿಟ್ಕೊಂಡಿದ್ರೆ ಬ್ಲ್ಯಾಕ್ ಅಥವಾ ವೈಟ್ ಮಿಕ್ಸ್ ಬರುತ್ತೆ ಈ ಭಾಗದಲ್ಲಿ ಗೊರ್ಸೆ ಹತ್ರ, ಪ್ಯೂರ್ ಜರ್ಸಿಗೆ ಅದಿರುವಂಥದ್ದು. ಹೆಚ್ ಎಫ್ಗೆ ಗೊರ್ಸೆ ಕಾಲಿಂದ ಹಿಡಿದು ಇಲ್ಲಿಗೆ ಎರಡು ಇಂಚು ಅಂತ ನಾವು ಕರಿತೀವಿ. ಇದು ಸ್ವಲ್ಪ ತೆಳು ಮತ್ತು ಸ್ವಲ್ಪ ಉದ್ದನೆ, ಒಂದು ಎರಡು ಎರಡೂವರೆ ಇಂಚು ಆಸುಪಾಸಲ್ಲಿ ಬರುವಂಥ ಲೆಂತ್ ಇದು. ಸ್ಮಾಲ್ನೆಸ್ ಅಂದರೆ ಚಿಕ್ಕನೆಸ್ ಆಗಿ ಸಣ್ಣದಾಗಿ ಕಾಣುವಂತಹ ಗೊರ್ಸೆ ಮೇಲಿನ ಭಾಗ ಚಿಕ್ಕದು. ಇಲ್ಲಿ ಬ್ಲ್ಯಾಕ್ನೆಸ್ ಬಂದೇ ಬರಬೇಕು ಪ್ಯೂರ್ ಜರ್ಸಿಗೆ ಅಂತೇಳಿ. ನೀವು ನೋಡ್ತಾ ಇದ್ರಿ ಇದರ ಹೊಟ್ಟೆ ತುಂಬ ಚಿಕ್ಕದಾಗಿರುತ್ತೆ, ಅಂದರೆ ಹೆಚ್ ಎಫ್ ಥರ ಹೆವಿ ಬರೋದಿಲ್ಲ, ಸಾಯಿವಾಲ್ ಥರನೂ ಹೆವಿ ಬರೋದಿಲ್ಲ. ಪ್ಯೂರ್ ಜರ್ಸಿಯ ಮೊದಲ ಲಕ್ಷಣ. ಜರ್ಸಿಗೂ ಕೂಡ ಶೋಲ್ಡರ್ಸು, ಈ ಏನು ಶೋಲ್ಡರ್ಸ್ ಇದೆ ಇದು ಈ ಥರ, ಈ ಶೋಲ್ಡರ್ಸು ಅತಿ ಹೆಚ್ಚು ಹೊರಗೆ ಬರಬಾರ್ದು. ಈ ಶೋಲ್ಡರ್ ಜರ್ಸಿಗೂ ಕೂಡ ಅದ ಮೇಲೆ ಅತಿ ಹೆಚ್ಚು ಹಾಲು ಕೊಡುವ ಪ್ಯೂರ್ ಜರ್ಸಿಗೆ ಶೋಲ್ಡರ್ ಒಳಗಿರುತ್ತೆ ಯಾವಾಗಲೂ, ಹೀಗಿದೆ ಹೀಗೆ. ಬಂಧುಗಳೇ ನಮಸ್ತೆ, ನಾನು ನಿಮ್ಗೆ ಏನು ಮಾಹಿತಿ ಕೊಡ್ತಾ ಇದ್ದೆ ಜರ್ಸಿದು ಅದು ಮುಂದುವರಿಸಿ. ಈ ಥರ ಎಲ್ಲ ಅಂಶಗಳು ಬಂದಾಗ ಮಾತ್ರ ಪ್ಯೂರಿಟಿ ಅಂತೇಳಿ. ಜರ್ಸಿಯಲ್ಲಿ ಸುಮಾರು ವಿಧಗಳು ಬರ್ತಾ ಇದ್ದಾವೆ. ಒಂದು ನಿಮ್ಗೆ ಹೇಳಿದೆ, ಒಂದು ಬೂದು ಬಣ್ಣದ್ದು ಅಥವಾ ಬಿಳಿ ಬಣ್ಣ ಮಿಕ್ಸ್ ಆಗಿರ್ತಕ್ಕಂಥದ್ದು, ಆಮೇಲೆ ಗೋಲ್ಡನ್ ಕಲರ್ ಚಿನ್ನದ ಬಣ್ಣದ ಒಂಥರ ಜರ್ಸಿಗಳು ಹಸುಗಳು ಬರ್ತವೆ. ಇದು ಇರುವಂಥದ್ದು ನಾನು ಇಟ್ಕೊಂಡಿದ್ದು ಗೋಲ್ಡನ್ ಕಲರು, ನಿಮ್ಗೆ ಕಾಣ್ತಾ ಇದೆಯಲ್ಲ ಇದು ಬಂಧುಗಳಿಗೆ, ಜರ್ಸಿಗೆ ಹಸುವಿಗೆ ಅತಿ ಹೆಚ್ಚು ಮೇವಿನ ಅವಶ್ಯಕತೆ ಇರೋದಿಲ್ಲ, ಅತ್ಯಂತ ಕಡಿಮೆ ಮೇವು ಸಾಕು. ಈ ಹಸುಗಳು ಏನಿದೆ ತನಗಿಟ್ಟಂತಹ ಮೇವನ್ನು ಅದನ್ನು ಏನು ಮಾಡುತ್ತೆ, ಫೈಬರಾಗಿ ಕನ್ವರ್ಟ್ ಮಾಡಿ ಫ್ಯಾಟನ್ನು ಕೊಡುತ್ತೆ. ಅಂದರೆ ಹಾಲಿನ ಫ್ಯಾಟನ್ನು ಹೆಚ್ಚಿಸುವಂಥ ಶಕ್ತಿ ಇವಕ್ಕೆ ಇರುವಂಥದ್ದು. ಇದು ಜರ್ಸಿ ಹಸುಗಳಲ್ಲಿ ಮಾತ್ರ ಹೆಚ್ಚು ಕಂಡುಬರುತ್ತೆ. ಹಾಗಾಗಿ ಹಸುವಿನ ಗುಣಗಳಲ್ಲಿ ನಾವು ಅಬ್ಸರ್ವ್ ಮಾಡಿದಾಗ, ಹಾಲಿನ ಗುಣದಲ್ಲಿ ನೋಡಿದಾಗ ಫ್ಯಾಟ್ ಯಾಕೆ ಜರ್ಸಿಲಿ ಬರುತ್ತೆ ಅಂತ ಹೇಳಿದ್ರೆ, ತನ್ನ ಮೇವನ್ನು ಒಂದು ಫೈಬರ್ ಕಂಟೆಂಟಾಗಿ ಕನ್ವರ್ಟ್ ಮಾಡುವಂತಹ ಒಂದು ವಿಶೇಷ ಗುಣ ಇರುವಂಥದ್ದು ಜರ್ಸಿಗೆ. ಅಂದಹಾಗೆ ಬಂಧುಗಳೇ, ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಆ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಂದನೂ ಒಳ್ಳೆಯದನ್ನೇ ಮಾಡಿಸಲಿ. ಧನ್ಯವಾದಗಳು ಸ್ನೇಹಿತರೆ.